ಹಾಯ್, ಹಲೋ, ನಮಸ್ತೆ, welcome to my channel. ಇದು ನನ್ನ ಮೊದಲನೇ ವಿಡಿಯೋ. ಸ್ವೀಟಿಂದ ಶುರು ಮಾಡೋಣ ಅಂತ ಒಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಇದಕ್ಕೆ ಹೆಚ್ಚಿಗೆ ಏನು ಪದಾರ್ಥ ಬೇಕಾಗಿಲ್ಲ. ತೆಂಗಿನಕಾಯಿಂದ ಮಾಡೋದು ಸ್ವೀಟ್ನ ತೋರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಬದಲು ನೀವು ಮಾರ್ಕೆಟಲ್ಲಿ ಸಿಗೋ ಕೊಕೊನಟ್ ಪೌಡ್ರ್ ಆದರೂ ಉಪಯೋಗಿಸ್ಬೋದು. ನಾನಿಲ್ಲಿ ತೆಂಗಿನಕಾಯಿಂದ ಮಾಡ್ತಿದ್ದೀನಿ. ತೆಂಗಿನಕಾಯಿನ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಅದರ ಸಿಪ್ಪೆ ಎಲ್ಲ ತೆಗೆದುಬಿಡಿ. ಸಿಪ್ಪೆ ನಮಗೆ ಬೇಕಾಗಿಲ್ಲ, ಬಿಳಿ ಭಾಗ ಮಾತ್ರ ಬೇಕು. ಸಿಪ್ಪೆ ಹಾಕೋರು ಸಿಪ್ಪೆ ಹಾಕೋಬೋದು, ಆದರೆ ನಾನಿಲ್ಲೆಲ್ಲ ತೆಗೆದುಬಿಡ್ತೀನಿ. ಇದನ್ನು ನೀರಲ್ಲಿ ತೊಳ್ಕೊಂಡು ಮಿಕ್ಸಿಲಿ ಪುಡಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ನೀಟಾಗಿ ತೊಳ್ಕೊಳ್ಳೋಣ. ಆ ಸಿಪ್ಪೆಲ್ಲ ತೆಗೆದಿರ್ತೀವಲ್ವ, ಇದನ್ನು ಪುಡಿ ಮಾಡ್ಕೊಳ್ಳೋಣ. ನಾನು ಹಸಿ ತೆಂಗಿನಕಾಯಿ ತೊಗೊಂಡಿರೋದ್ರಿಂದ ಸ್ವಲ್ಪ ತೇವಾಂಶ ಇರುತ್ತೆ. ನೀವು ಕೊಬ್ಬರಿ ಪುಡಿ ಎಲ್ಲ ಯೂಸ್ ಮಾಡಿದ್ರೆ ಆವಾಗ ತೀರಾ ಪುಡಿ ಪುಡಿಯಾಗಿ ಉದುದ್ರಾಗಿ ಬರುತ್ತೆ. ನನಗಿಲ್ಲಿ ನಾನು ತೆಂಗಿನಕಾಯಲ್ಲೇ ಮಾಡ್ತಿರೋದು, ಅದರಿಂದ ನೋಡಿ ಸ್ವಲ್ಪ ತೇವಾಂಶ ಎಲ್ಲ ಆಗಿದೆ. ಅದನ್ನು ನಾನು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ನೀಟಾಗಿ ಹುರ್ಕೋತೀನಿ. ತೆಂಗಿನಕಾಯಿ ಜೊತೆಗೆ ನಾನಿಲ್ಲಿ ಹಾಲು ಮತ್ತು ಸಕ್ಕರೆ ಎರಡನ್ನು ಮಾತ್ರನೇ ಉಪಯೋಗಿಸಿರೋದು. ತೆಂಗಿನಕಾಯಿನ ಹುರಿದು ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಕೆನೆ ಇರೋ ಹಾಲನ್ನ ಹಾಕೋತಾ ಇದ್ದೀನಿ. ತೆಂಗಿನಕಾಯಿನ ಎಷ್ಟು ತೊಗೊಂಡಿದ್ದೀನೋ ಹಾಲು ಕೂಡ ಅಷ್ಟೇ ತೊಗೊಂಡಿದ್ದೀನಿ. ಹಾಲನ್ನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು, ಅದು ಕುದಿಬೇಕು, ಅದು ಕೆನೆ ಎಲ್ಲ ಕರಗಬೇಕು. ಕೆನೆ ಎಲ್ಲ ಕರಗಿದ್ರೆ ಚೆನ್ನಾಗಿರುತ್ತೆ. ಅದು ಒಂದು ಕಪ್ ಹಾಲು ತೊಗೊಂಡಿದ್ರೆ ಅದು ಅರ್ಧ ಕಪ್ ಆಗೋವರೆಗೂ ಚೆನ್ನಾಗಿ ಕುದಿಬೇಕು. ಇಲ್ಲಿ ಕಾಯಿ ಎಷ್ಟು ತೊಗೊಂಡಿದ್ದೀನೋ ಅದ್ರ ಕಾಲು ಭಾಗದಷ್ಟು ಮಾತ್ರ ನಾನು ಸಕ್ಕರೆ ತೊಗೊಂಡಿರ್ತಿದ್ದೀನಿ. ಚೆನ್ನಾಗಿ ಹಾಲೆಲ್ಲ ಕುದ್ಮೇಲೆ ಅದನ್ನೇನು ಕೈ ಆಡಿಸ್ಬೇಕು ಅಂತ ಏನಿಲ್ಲ, ಅದ್ರ ಪಾಡ್ಗೆ ಅದು ಕುದೀತಾ ಇರುತ್ತೆ. ನಾವು ಬೇರೆ ಕೆಲಸನೂ ಮಾಡ್ಕೋಬೋದು. ಹಾಲೆಲ್ಲ ಸ್ವಲ್ಪ ಗಟ್ಟಿಗಾದ್ಮೇಲೆ, ಹಾಲೆಲ್ಲ ಕುದಿ ಬಂದಮೇಲೆ ಕಾಲು ಭಾಗದಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಎಲ್ಲ ಕರಗಿದ ಮೇಲೆ ನಾನು ಹುರಿದು ಎತ್ತಿಟ್ಕೊಂಡಿದ್ನಲ್ಲ ತುಪ್ಪದಲ್ಲಿ ತೆಂಗಿನಕಾಯಿನ ಇವಾಗ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ, ಹಾಲು, ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಗಟ್ಟಿ ಆಗೋವರೆಗೂ ತಿರುಗಿಸ್ತಾ ಇರಬೇಕು. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ. ಅದು ಸ್ವಲ್ಪ ಗಟ್ಟಿಗಾದ್ಮೇಲೆ ನೀವು ತುಪ್ಪ ಕೈಗೆ ಹಾಕ್ಕೊಂಡು ನೀಟಾಗಿ ಉಂಡೆ ಮಾಡಿಕೊಂಡ್ರೆ ತೆಂಗಿನಕಾಯಿಂದ ಮಾಡಿರೋ ಸ್ವೀಟು ರೆಡಿ ಆಗುತ್ತೆ. ತುಂಬ ಈಸಿ ರೆಸಿಪಿ, ಒಂದ್ಸರಿ ಟ್ರೈ ಮಾಡಿ. ಈ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.